ಉಳ್ಳಾಲ ತಾಲೂಕಿನಲ್ಲಿ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಕುಂಪಲದ ಆದಿಶಕ್ತಿ ಕ್ರಿಕೆಟರ್ಸ್ ವತಿಯಿಂದ ತೊಕ್ಕೊಟ್ಟು ಮೊಸರು ಕುಡಿಕೆ ಉತ್ಸವದ ಅಂಗವಾಗಿ ಎರಡನೇ ವರ್ಷದ ಹುಲಿವೇಷ ದೃಶ್ಯರೂಪಕ ವ್ಯವಸ್ಥೆ ಮಾಡಲು ಸಂಪ್ರದಾಯದ ಊದು ಪೂಜೆ ಕಾರ್ಯಕ್ರಮ ಶುಕ್ರವಾರ ಕುಂಪಲದ ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಡೆಯಿತು. ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಚರಣ್ ನಾರಾಯಣ್ ಪಂಡಿತ ಮತ್ತು ಪಚ್ಚನಾಡಿ ಬಂದಲೆ ಶ್ರೀಮಂತ ರಾಜಗುಳಿಗ ದೇವಸ್ಥಾನದ ಮುಖ್ಯಸ್ಥ ಸತೀಶ್ ಬಂದಲೆ ಉದ್ಘಾಟಿಸಿದರು. ಆದಿಶಕ್ತಿ ಕ್ಷೇತ್ರದ ಸದಸ್ಯರಾಗಿದ್ದ ದಿವಂಗತ ಹರೀಶ್ ಕುಂಪಲ ಅವರಿಗೆ ಶ್ರದ್ಧಾಂಜಲಿ ಕೂಡ ಅರ್ಪಿಸಲಾಯಿತು. ಇನ್ನು ಈ ಸಂದರ್ಭ ಚಿತ್ರನಟ ಶರಣ್ ಮಾತನಾಡಿ, ಉತ್ತರ ಕರ್ನಾಟಕದ ಹುಬ್ಬಳ್ಳಿಯಿಂದ ನನ್ನನ್ನ ಇಲ್ಲಿಗೆ ಬರಮಾಡಿಸಿಕೊಳ್ಳಲಾಗಿದೆ. ಇಲ್ಲಿನ ಭಾಷೆ, ಸಂಸ್ಕೃತಿ, ಹೃದಯ ವೈಶಾಲ್ಯತೆ ಚೆನ್ನಾಗಿದೆ. ಹುಲಿವೇಷ ನಮ್ಮ ನಾಡಿನ ಹೆಮ್ಮೆ ಎಂದು ಹೇಳಿದ್ದಾರೆ. ಇನ್ನೊಂದು ಬಾರಿ ತುಳು ಭಾಷೆ ಕಲಿತು ಬರ್ತೇನೆ ಎಂದ್ರು. ಕಾಂತಾರ ಚಿತ್ರದ ದೈವದ ಹಾಡನ್ನ ಹಾಡಿ ಶರಣ್ ಅವರು ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾದರು. ಶರಣ್ ಅವರನ್ನ ಪ್ರಕಾಶ್ ಕುಂಪಲ ನೇತೃತ್ವದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಕುದ್ರೋಳಿ ಕ್ಷೇತ್ರದ ಆಡಳಿತ ಮಂಡಳಿಯ ಕೋಶಾಧಿಕಾರಿ ಪದ್ಮರಾಜ ಆರ್ ಪೂಜಾರಿ ಮಾತನಾಡಿ, ಕೆಲವು ವರ್ಷಗಳಿಂದ ಪ್ರಕಾಶ್ ಕುಂಪಲ ಅವರು ಇಲ್ಲಿ ಯುವಕರನ್ನ ಒಟ್ಟು ಸೇರಿಸಿ ಉತ್ತಮ ಕಾರ್ಯಕ್ರಮವನ್ನ ನಡೆಸಿದ್ದಾರೆ. ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಜಗತ್ತಿಗೆ ತಿಳಿಸುವವರನ್ನ ಬೆಂಬಲಿಸಬೇಕು ಎಂದರು. ಸತೀಶ್ ಬಂದಲೆ ಮಾತನಾಡಿ, ಬೆಂಗಳೂರಿನ ಗ್ರಾಮದಲ್ಲಿ ಕೆಲಸ ನಿರ್ವಹಿಸಿದ ಪ್ರಕಾಶ್ ಕುಂಪಲ ಅವರು ಹುಟ್ಟೂರಿನಲ್ಲಿ ನಮ್ಮ ಸಂಸ್ಕೃತಿಯನ್ನ ಎತ್ತಿ ತೋರಿಸುತ್ತಿದ್ದಾರೆ. ಇನ್ನು ನಜೀಮಾ ಸಂಸ್ಥೆಯ ಯುಟಿ ಜಲ್ಫಿಕರ್ ಅಲಿ ಅವರನ್ನ ಮತ್ತು ಚಿತ್ರ ನಿರ್ದೇಶಕಿ ರಂಜನಿ ರಾಘವನ್ನ, ಚಿತ್ರನಟಿ ಸಂಜನಾ ಮತ್ತು ರೆಮೋಲಾ ಅವರನ್ನ ಸನ್ಮಾನಿಸಲಾಯಿತು. ಇನ್ನು ಕರ್ನಾಟಕ ಸರ್ಕಾರದ the National Commissioner for Allied and Health Care ಅಧ್ಯಕ್ಷ ಡಾಕ್ಟರ್ ಯುಟಿ ಇಫ್ತಿಕರ್ ಅಲಿ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲಿಯಾರ್, ಧಾರ್ಮಿಕ ಪರಿಷತ್ ಸದಸ್ಯ ಸುರೇಶ್ ಭಟ್ನಗರ, ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಶಾಂತ್ ಕಾಜವ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸದಸ್ಯ ದಿನೇಶ್ ರೈ, ಧಾರ್ಮಿಕ ಸಾಮಾಜಿಕ ನಾಯಕ ದೀಪಕ್ ಪಿಲಾರ್, ಜಾನಪದ ಪರಿಷತ್ ಜಿಲ್ಲಾ ಅಧ್ಯಕ್ಷ ಪಮ್ಮಿ ಕೊಡಿಯಲ್ಬೈಲ್, ಗ್ರಾಮ ಪಂಚಾಯತ್ ಅಧಿಕಾರಿ ನವಾಜ್ ನರಿಂಗಾನ, ಆದಿಶಕ್ತಿ ಚಾಮುಂಡೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳಾದ ಸತ್ಯನಾರಾಯಣ, ದೇವದಾಸ್ ಕುಂಪಲ, ಶಿವಪ್ರಸಾದ್, ಜಿಲ್ಲಾ ಕಾಂಗ್ರೆಸ್ ವಕ್ತಾರ ದಿನೇಶ್ ಕುಂಪಲ, ಉಳ್ಳಾಲ ಕೌನ್ಸಿಲರ್ ಪುರುಷೋತ್ತಮ್ ಶೆಟ್ಟಿ ಈ ಸಂದರ್ಭ ಉಪಸ್ಥಿತರಿದ್ದರು.
ನಮಸ್ಕಾರ ಕುಂಪಲ ಎಂಚ ಉಲ್ಲಾರ ಯಾನ್ ಎಡ್ಡೆ ಉಲ್ಲೆ, ಹಾ ಯಾನ್ ಮಸ್ತ್ ಉಲ್ಲೆ. ನಮಸ್ಕಾರ. ತುಂಬ ನನಗೆ ಏನೋ ಗೊತ್ತಿಲ್ಲ, ಮಂಗಳೂರಿಗೆ ಬರೋದು ಅಂತಂತಂದರೆ ಯಾವುದೋ ಒಂದೊಂದು ಕಾರಣ ಸಿಗ್ತಾ ಇರುತ್ತೆ ನನಗೆ ಮಂಗಳೂರಿಗೆ ಬರುವಂಥದ್ದು. ಅದು ಮಂಗಳೂರು ಮತ್ತು ನನಗೆ ದೇವರೇ ಮಾಡಿರುವಂಥ ಬೆಸಿಗೆ ಅಂತಂದರೆ ತಪ್ಪಾಗಲ್ಲ ರೀ ಅದು. ನಾನು ನಾನು ಭಾಳಷ್ಟು ಕಡೆ ಹೇಳ್ತಾ ಇರ್ತೀನಿ, ನಾನು ನಮ್ಮ ನಾಡಿನಲ್ಲಿ, ನಮ್ಮ ಈ ಮಣ್ಣಿನಲ್ಲಿ ವಿಭಿನ್ನತೆಯಲ್ಲಿ ಇರುವಂಥ ಏಕತೆ ಅಂತ ನಾವು ಏನು ಹೇಳ್ತೀವಿ ಗೊತ್ತಾ, ಅದಕ್ಕೆ ತುಂಬ ದೊಡ್ಡ ನಿದರ್ಶನ ಇವತ್ತಿನ ಕಾರ್ಯಕ್ರಮ ಅಂತಂದರೆ ತಪ್ಪಾಗಲ್ಲ. ಯಾಕೆ ಅಂತ ಕೇಳಿ, ಒಂದು ಉತ್ತರ ಕರ್ನಾಟಕದ ಹುಬ್ಬಳ್ಳಿಯ ಒಬ್ಬನನ್ನ ಇಲ್ಲಿಯ ಸಾಂಸ್ಕೃತಿಕ ಒಂದು
ಹಾಗೆ ವೇದಿಕೆಯಲ್ಲಿರುವ ಎಲ್ಲ ನನ್ನ ಮಿತ್ರರು ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳು, ಹಾಗೆ ನನ್ನ ಸ್ನೇಹಿತರು, ಇದು ನಾವು ಆದಿಶಕ್ತಿ ಕ್ರಿಕೆಟರ್ಸ್ ಅಂದರೆ ನಾವು ಭಾರಿ ಕಷ್ಟದಿಂದ ಕಟ್ಟಿದ ಟೀಮು. ಸೊ ಮುಂಚೆ ನಾನು ಹೇಗಿದೆ ಅಂತ ಹೇಳಿದರೆ, ಇದೇ ಈ ಥರ ಒಂದು ಫಂಕ್ಷನ್ ಆಗುವಾಗ ಒಂದು ಒಂದು ಸಾಮಾನ್ಯ ಮನುಷ್ಯನಾಗಿ ಈ ವೇದಿಕೆಯಲ್ಲಿ ನಾನು ಈ ಸಭಾ ಕಾರ್ಯಕ್ರಮ ನೋಡ್ತಿದ್ದೆ. ಸೊ ಒಂದು ಟೈಮು ಹೇಗಿದೆ ಅಂತ ಹೇಳಿದ್ರೆ, ನಾವು ನನಗೊಂದು ಡ್ರೀಮ್ ಇತ್ತು, ನಾನು ಈ ಥರ ಆಗಬೇಕು ಈ ಥರ ಆಗಬೇಕು ಅಂತ ಹೇಳ್ಬಿಟ್ಟು ಡ್ರೀಮ್ ಇತ್ತು. ಬಟ್ ಆದರೆ ನಾನು ನಂಬಿದ್ದು ಆದಿಶಕ್ತಿ ದೇವರನ್ನು ಮಾತ್ರ. ಆ ಆದಿಶಕ್ತಿ ದೇವರು ನನ್ನನ್ನು ಯಾವತ್ತೂ ಕೈ ಬಿಟ್ಟಿಲ್ಲ. ನನ್ನನ್ನು ಇಷ್ಟು ತನಕ ಮೇಲೆ ಎತ್ಕೊಂಡೇ ಹೋಗಿದ್ದಾರೆ, ಒಂದು ಸಲ ಕೆಳಗಿಳಿಸಲಿಲ್ಲ. ಇನ್ನೂ ನನ್ನ ಮೇಲೆ ಎತ್ತಾರೆ ಅಂತ ನನಗೆ ಅವರ ಮೇಲೆ ನಂಬಿಕೆ ಇದೆ. ಹಾಗೆ ಈ ಜೀರ್ಣೋದ್ಧಾರಕ್ಕೆ ನಾನು ತುಂಬಾ ಕಷ್ಟಪಟ್ಟಿದ್ದೇನೆ. ಹಾಗೆ ಇದರ ಹಿಂದೆ ಆ ಕೇಸರಿ ಮಿತ್ರವೃಂದವರು ಅದರ ಬೆನ್ನೆಲುಬಲ್ಲಿ ನಿಂತು, ಅದರ ಹಿಂದೆ ನಾನು ನಿಂತ್ಕೊಂಡೆ ಅವರಿಗೆ ಬೆನ್ನೆಲುಬಲ್ಲಿ ನಾವು ಒಟ್ಟಿಗೆ ಸೇರಿ ಈ ದೇವಸ್ಥಾನ ಕಟ್ಟಣ ಅಂತ ಹೇಳ್ಬಿಟ್ಟು ಎಲ್ಲ ಕೈ ಜೋಡಿಸಿ ಈ ಜೀರ್ಣೋದಯ ಮಾಡಿದ್ರು. ಇದರಲ್ಲಿ ಎಲ್ಲ ಇತ್ತು, ಇದು ಆಗಲ್ಲ, ದೇವಸ್ಥಾನ ಆಗಲ್ಲ ಅಂತ ಎಲ್ಲರೂ ಇತ್ತು ಮನಸ್ಸಲ್ಲಿ. ಆದ್ರೆ ನಮ್ಗೆ ಇದ್ರ ಮೇಲೆ ಧೈರ್ಯ ಇತ್ತು, ನಮ್ ಖಂಡಿತವಾಗಿ ದೇವಸ್ಥಾನ ಕಟ್ತೇವೆ, ಜೀರ್ಣೋದ್ಧಾರ ಮಾಡೇ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಖಂಡಿತವಾಗಿ ನಮ್ ದೇವರು ಅದನ್ನು ಅನುಗ್ರಹ ಕೊಟ್ಟಿದ್ದಾರೆ. ಹಾಗೆ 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 ಸಹ ಇದೇ ಇದೇ ವೇದಿಕೆಯಲ್ಲಿ ನಾನು ಏನು ಹೇಳಿದೆ ಅಂದ್ರೆ, ಯಾಕೆಂದ್ರೆ ನನಗೆ ಒಬ್ರು ಮಾರ್ಗದರ್ಶನ ಇದ್ದಾರೆ, ಒಬ್ರು ನನಗೆ ಇದಕ್ಕೆ ಮೇಲೆ ಬರಕ್ಕೆ ಒಬ್ರು ಒಬ್ರು ಮಾರ್ಗದರ್ಶನ, ಬಟ್ ಅವ್ರು ಇವತ್ತು ಹೆಸರು ನಾನು ಹೇಳಲ್ಲ. ಆ ವೇದಿಕೆಯಲ್ಲಿ ಇದ್ದಾರೆ ಅವರು ನನಗೆ ಖಂಡಿತ ಆಗಿ ಆ ವೇ ನನ್ನ ನನ್ನ ಇಷ್ಟು ಮೇಲೆ ಬರ್ಲಿಕ್ಕೆ ಒಬ್ರು ಇದ್ದಾರೆ, ಅದು ಬಟ್ ನಾನು ಇವತ್ತು ಹೇಳಲ್ಲ. ನಾನು ಇನ್ನೊಂದು ವರ್ಷ ನೆಕ್ಸ್ಟ್ ನೆಕ್ಸ್ಟ್ ಸೀಸನ್ ಅಲ್ಲಿ ಖಂಡಿತ ಆಗಿ ಆ ವ್ಯಕ್ತಿ ಬಗ್ಗೆ ಖಂಡಿತ ನಾನು ಗುಣಗಾನ ಮಾಡೇ ಮಾಡ್ತೇನೆ. ಆ ಆ ಗುಣಗಾನ ಮಾಡಿ ಆ ವ್ಯಕ್ತಿ ಬಗ್ಗೆ ಏನು ನನಗೆ ಎಷ್ಟು ಕಷ್ಟದಲ್ಲಿ ಕೈ ಎತ್ತಿದ್ದಾರೆ ಅಂತ ಹೇಳ್ಬಿಟ್ಟು ಖಂಡಿತ ಆಗಿ ನಾನು ಈ ವೇದಿಕೆಯಲ್ಲಿ ಹೇಳ್ತಿದ್ದೇನೆ. ಹಾಗೆ ನೆಕ್ಸ್ಟ್ ಸೀಸನ್ ಅಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಖಂಡಿತ ಕೊಡ್ತೇನೆ. ಯಾಕಂದ್ರೆ ಈ ಸೀಸನ್ ಅಲ್ಲಿ ಬರ್ಬೇಕಿತ್ತು ಮೇಡಮ್. ಆಕ್ಚುಲಿ ನಾನು ಮಾತಾಡಿದ್ದು ಕಿಚ್ಚ ಸುದೀಪ್ ಅನ್ನು. ಆಕ್ಚುಲಿ ಕಿಚ್ಚ ಸುದೀಪ್ ಏನಾಗಿದೆ ಅಂತ ಹೇಳಿದ್ರೆ, ಸೆವೆನ್ ಫಿಫ್ಟಿ ಫೋರ್ಟೀನ್ ಫಿಫ್ಟೀನ್ಗೆ ಒಂದು ರಿಲೇಷನ್ ಪ್ರೋಗ್ರಾಮ್ ಇತ್ತು, ನಾನು ಬರಲ್ಲ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಸೀಸನ್ ಅಲ್ಲಿ ಖಂಡಿತವಾಗಿ ನಾನು ಬರ್ತೇನೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಅಡ್ವಾನ್ಸ್ ಬುಕ್ ಮಾಡಿಬಿಟ್ಟಿದ್ದೇನೆ. ಯಾಕಂದ್ರೆ ನೆಕ್ಸ್ಟ್ ಸೀಸನ್ ಅಲ್ಲಿ ಖಂಡಿತ ಅದು ಇದಕ್ಕಿಂತ ಕ್ರೌಡ್ ಆಗುತ್ತೆ. ಯಾಕಂದ್ರೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ ಇದ್ದಾರೆ. ಕಿಚ್ಚ ಸುದೀಪ್ ಅಷ್ಟು ಈಸಿಯಾಗಿ ಬರಲ್ಲ, ಮಂಗಳೂರಿಗೆ ಬರೋದು ಭಾರಿ ರೇರ್. ಅದು ಇಂಥ ಫಂಕ್ಷನ್ ಬರೋದಂದ್ರು ಅದು ಅಷ್ಟು ಈಸಿ ಇಲ್ಲ. ಆದ್ರೂ ನಾನು ಈ ಕುಂಪಲ ಜನತೆಗೆ ಏನ್ ಹೇಳ್ತಿದ್ದೇನೆ ಅಂದ್ರೆ, ಖಂಡಿತ ಆಗಿ ಕಿಚ್ಚ ಸುದೀಪ್ ಅನ್ನು ನೆಕ್ಸ್ಟ್ ಸೀಸನ್ ಅಲ್ಲಿ ಕಂದೇ ತರಿತೇನೆ, ಈ ಪ್ರೋಗ್ರಾಮ್ ಅನ್ನು ಒಳ್ಳೆ ರೀತಿಯಲ್ಲಿ ಮಾಡೇ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಈ ವೇದಿಕೆಯಲ್ಲಿ ತೋರಿಸ್ತೇನೆ. ಹಾಗೆ ಆದಿಶಕ್ತಿ ಕ್ರಿಕೆಟರ್ಸ್ ಆ ದೇವಸ್ಥಾನ ಹೆಸರಿದೆ, ನಮ್ಮ ಬ್ರ್ಯಾಂಡ್ ಎಲ್ಲಿ ತನಕ ಹೋಗಿದೆ ಅಂತ ಹೇಳಿದ್ರೆ ಆದಿಶಕ್ತಿ ಕ್ರಿಕೆಟರ್ಸ್ ಕೆಳಗಡೆ ಇತ್ತು ಬ್ರ್ಯಾಂಡ್ ನಮ್ದು. ಇವತ್ತು ಇವತ್ತು ತೊಕ್ಕೊಟ್ಟಲ್ಲಿ ಕೇಳೋದು ಏನಂದ್ರೆ ಆದಿಶಕ್ತಿ ಕ್ರಿಕೆಟರ್ಸ್ ಇದೆಯಾ, ಆ ಹಾಗಾದ್ರೆ ಬೇಡ, ಅವ್ರಿಗೆ ಪೈಪೋಟಿ ಕೊಡೋದು ಬೇಡಕ್ಕಾಗಲ್ಲ. ಯಾಕಂದ್ರೆ ಆ ತರ ಇಟ್ಟಿದ್ದಾರೆ ಈ ಆದಿಶಕ್ತಿ ದೇವರು. ಯಾಕಂದ್ರೆ ಈ ಆದಿಶಕ್ತಿ ದೇವರ ಹೆಸರ ಮೇಲೆ ಎಷ್ಟು ಶಕ್ತಿ ಇದೆ ಅಂತೇಳಿ ಇದೇ ವೇದಿಕೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ನಮ್ಮ ನಮ್ಮನ್ನು ಈ ಎಲ್ಲರೂ ಹೇಗೆ ಅಂತ ಹೇಳಿದ್ರೆ, ನಾವು ಕಷ್ಟ ಸುಖ ಬರುವಾಗ ಎಲ್ಲರೂ ಕೈ ಜೋಡಿಸ್ತೇವೆ. ಆದ್ರೆ ನಾನು ನಂಬುದು ಒಂದೇ ದೇವರು, ಅದು ಆದಿಶಕ್ತಿ ದೇವರನ್ನು. ಯಾಕಂದ್ರೆ ನನ್ನ ಮನೆಯ ಮನೆಯಿಂದ ಹೊರಗೆ ಬಂದ ತಕ್ಷಣ ಫಸ್ಟ್ ನೋಡುದು ನಾನು ದೇವಸ್ಥಾನ. ಫಸ್ಟ್ ಬಂದು ನೋಡುದೇ ಕೈ ಮುಗಿದು ದೇವಸ್ಥಾನ. ಸೊ ಅಲ್ಲಿ ತನಕ ನನಗೆ ದೇವರು ಕೈ ಬಿಟ್ಟಿಲ್ಲ, ಇನ್ನೂ ಕೈ ಬಿಡಲ್ಲ. ಖಂಡಿತವಾಗಿ ನೆಕ್ಸ್ಟ್ ಸೀಸನ್ ಬಾರಿ ಗ್ರ್ಯಾಂಡ್.
ಕುಂಪಲಡೆ ಪ್ರಥಮ ಪ್ರಯೋಗ ಮುಪ್ಪ ತಾಸದ ಪೆಟ್ಟು ಬದಲೇ ಹೊರ ಮಾತ ಸೇರ್ದು ಜೋರನ ಕೈ ತಾಟಿ ನಮ್ಮ ತಾಸದ ಕಲಾವಿದರೇ ಕೊರಡರು ಮಾತ ಸೇರ್ದು ಮುಪ್ಪ ತಾಸೆ ಐನು ಟ್ರಂಪಿಟ್ ಏಳು ಡೋಲು.
ಬರ್ಪುಜಿ ಬರ್ಪುಜಿ ಮೇಡಮ್.